ನಮಸ್ಕಾರ. ಭರಣಿ ನಕ್ಷತ್ರದ ಮಾಹಿತಿ. ಕಾಲಪುರುಷನ ಕುಂಡಲಿಯಲ್ಲಿ ಬರುವಂತಹ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ದ್ವಿತೀಯ ನಕ್ಷತ್ರವೇ ಭರಣಿ ನಕ್ಷತ್ರ. ಜಾತಕದಲ್ಲಿ ಚಂದ್ರಗ್ರಹ ಸ್ಥಿತವಾಗಿರುವಂತಹ ನಕ್ಷತ್ರವೇ ಜನ್ಮ ನಕ್ಷತ್ರವಾಗುತ್ತದೆ. ಆ ನಕ್ಷತ್ರ ಇರುವಂತಹ ರಾಶಿಯೇ ಜನ್ಮ ರಾಶಿಯಾಗುತ್ತದೆ. ಭರಣಿ ನಕ್ಷತ್ರದಲ್ಲಿ ಜನಿಸಿದವರಿಗೆ ಜನ್ಮ ಸಮಯದಲ್ಲಿ ಶುಕ್ರದಶ ನಡೆಯುತ್ತಿರುತ್ತದೆ. ಈ ಭರಣಿ ನಕ್ಷತ್ರವು ಆಕಾಶದಲ್ಲಿ ಕಾಣುವಂತೆ ರಂಧ್ರದ ರೂಪವನ್ನು ಹೋಲುತ್ತದೆ. ಈ ನಕ್ಷತ್ರದ ಅಧಿದೇವತೆ ಯಮರಾಜ. ಈ ನಕ್ಷತ್ರದ ಅಧಿಪತಿ ಶುಕ್ರಗ್ರಹ. ಆದ್ದರಿಂದಲೇ ಶುಕ್ರಗ್ರಹವು ಇವರ ಜನ್ಮದಶ ಆಗುತ್ತದೆ. ಈ ಭರಣಿ ನಕ್ಷತ್ರವು ಮೇಷರಾಶಿಯಲ್ಲಿ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷಗಳಿಂದ ಶುರುವಾಗಿ ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷಗಳಲ್ಲಿ ಕೊನೆಯಾಗುತ್ತದೆ. ಇದು ಸ್ತ್ರೀ ನಕ್ಷತ್ರವಾಗಿದ್ದು ಪ್ರಾಣಿಯಲ್ಲಿ ಗಂಡು ಆನೆಯನ್ನು ಸೂಚಿಸುತ್ತದೆ. ಇನ್ನು ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಇಡಬಹುದಾದಂತಹ ನಾಮಾಕ್ಷರಗಳನ್ನು ನೋಡುವುದಾದರೆ, ಭರಣಿ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸಿರುವವರಿಗೆ ಲಿ ಅಕ್ಷರವನ್ನು, ಎರಡನೇ ಪಾದದಲ್ಲಿ ಜನಿಸಿರುವವರಿಗೆ ಲು ಅಕ್ಷರವನ್ನು, ಮೂರನೇ ಪಾದದಲ್ಲಿ ಜನಿಸಿರುವವರಿಗೆ ಲೇ ಅಕ್ಷರವನ್ನು ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿರುವವರಿಗೆ ಲೋ ಅಕ್ಷರವನ್ನು ಇಡಬಹುದಾಗಿದೆ. ನವಾಂಶ ಕುಂಡಲಿಯ ರಚನೆಯಲ್ಲಿ ನಕ್ಷತ್ರ ಪಾದಗಳು ಪ್ರಮುಖವಾಗಿರುತ್ತದೆ. ಭರಣಿ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ ಮೊದಲನೇ ಪಾದದ ನವಾಂಶವು ಸಿಂಹರಾಶಿಯಲ್ಲಿ, ಎರಡನೇ ಪಾದದ ನವಾಂಶವು ಕನ್ಯಾ ರಾಶಿಯಲ್ಲಿ, ಮೂರನೇ ಪಾದದ ನವಾಂಶವು ತುಲಾರಾಶಿಯಲ್ಲಿ ಮತ್ತು ನಾಲ್ಕನೇ ಪಾದದ ನವಾಂಶವು ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗುತ್ತದೆ. ನವಾಂಶ ಕುಂಡಲಿ ರಚನೆಯಲ್ಲಿ ಈ ನಕ್ಷತ್ರ ಪಾದಗಳು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ಭರಣಿ ನಕ್ಷತ್ರದ ಅಧಿಪತಿ ಶುಕ್ರಗ್ರಹವಾಗಿದ್ದು ರಾಶಿ ಅಧಿಪತಿಯು ಮಂಗಳ ಗ್ರಹವಾಗಿರುವುದರಿಂದ ಈ ನಕ್ಷತ್ರದಲ್ಲಿ ಜನಿಸಿರುವವರಿಗೆ ಈ ಎರಡೂ ಗ್ರಹಗಳ ಗುಣಲಕ್ಷಣಗಳು ಹೆಚ್ಚಾಗಿರುತ್ತದೆ.
ಈ ನಕ್ಷತ್ರದವರು ಚಿಕ್ಕಂದಿನ ಬೆಳವಣಿಗೆಯಲ್ಲಿ ಬಹಳಷ್ಟು ಕಷ್ಟಗಳನ್ನು ಎದುರಿಸಿರುತ್ತಾರೆ. ಈ ರೀತಿಯ ಕಷ್ಟಗಳು ಇವರ ಜೀವನದಲ್ಲಿ ಉತ್ತಮ ರೀತಿಯ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಇವರು ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ಒಮ್ಮೆಲೆ ಧುಮುಕುವಂತಹ ಪ್ರಯತ್ನವನ್ನು ಮಾಡುವುದಿಲ್ಲ. ಅಂದರೆ ಆತುರ ಪಡುವಂತಹ ಗುಣ ಕಡಿಮೆ. ಆ ವಿಚಾರದ ಬಗ್ಗೆ ಧನಾತ್ಮಕ ಮತ್ತು ಋಣಾತ್ಮಕ ರೀತಿಯಲ್ಲಿ ಆಯ್ಕೆ ಮಾಡಿದ ನಂತರವೇ ಆ ಹಾದಿಯಲ್ಲಿ ಸಾಗುತ್ತಾರೆ. ಇವರು ದೃಢ ವ್ಯಕ್ತಿತ್ವದ ಜೊತೆಗೆ ಅಗತ್ಯಕ್ಕೆ ಅನುಗುಣವಾದ ಉತ್ಸಾಹ, ಬದಲಾವಣೆ ಹಾಗೂ ಪರಿಸ್ಥಿತಿಗೆ ತಕ್ಕಂತೆ ರೂಪಾಂತರಗೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಕಲಿಕೆಯ ವಿಷಯದಲ್ಲಿ ಈ ನಕ್ಷತ್ರದವರು ಉಳಿದ ನಕ್ಷತ್ರದವರಿಗಿಂತ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುತ್ತಾರೆ. ಇವರಿಗೆ ಆಗಾಗ ಮನಸ್ಸಿನಲ್ಲಿ ಕ್ರೂರ ಆಲೋಚನೆಗಳು ಬರುತ್ತವೆ. ಇದರ ಪರಿಣಾಮವಾಗಿ ಸ್ವಲ್ಪ ಮಟ್ಟಿಗೆ ಅವಮಾನಕರ ಪರಿಸ್ಥಿತಿಯನ್ನು ಎದುರಿಸುತ್ತಾರೆ. ಇವರು ತಮ್ಮ ಅಭಿಪ್ರಾಯವನ್ನು ನೇರ ನೇರ ಹೇಳುತ್ತಾರೆ. ಕೆಲಸದಲ್ಲಿ ಶಿಸ್ತುಬದ್ಧತೆ, ಸ್ವನಿಯಂತ್ರಣ, ಸ್ಥಿರತೆಯನ್ನು ಪಾಲಿಸುತ್ತಾರೆ. ಇವರ ಹುರುಪಿನ ವರ್ತನೆ ಅಥವಾ ಮನೋಭಾವಗಳು ಇತರರಿಗೆ ಕಿರಿಕಿರಿಯನ್ನು ಉಂಟು ಮಾಡುತ್ತದೆ. ಇವರು ಅತಿಯಾಗಿ ವಿಷಯಗಳನ್ನು ನಿಭಾಯಿಸಲು ಮುಂದಾಗುವುದು ಮತ್ತು ಅತಿಯಾದ ಕೆಲಸ ಅಥವಾ ಒತ್ತಡದಿಂದಾಗಿ ದೈಹಿಕ ಮತ್ತು ಮಾನಸಿಕ ಕುಸಿತವನ್ನು ಅನುಭವಿಸುತ್ತಾರೆ. ಇವರು ಬೇರೆಯವರನ್ನು ಮೆಚ್ಚಿಸುವ ಸಲುವಾಗಿ ತಮ್ಮ ಅಭಿಪ್ರಾಯವನ್ನು ಬದಲಾಯಿಸುವುದಿಲ್ಲ. ಯಾವುದೇ ವಿಚಾರವನ್ನು ತಿಳಿದೊಡನೆ ಇವರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಗಾಸಿಪ್ ಹಬ್ಬಲು ಕಾರಣವಾಗಿಬಿಡುತ್ತಾರೆ. ಈ ನಕ್ಷತ್ರದಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳು ತಮ್ಮ ಉದ್ಯೋಗ ಹಾಗೂ ವೃತ್ತಿಯ ಬಗ್ಗೆ ಹೆಚ್ಚಿನ ಗಮನವನ್ನು ಕೇಂದ್ರೀಕರಿಸುತ್ತಾರೆ. ಇವರಲ್ಲಿ ನಾಯಕತ್ವ ಗುಣ ಹೆಚ್ಚಾಗಿರುವುದರಿಂದ ಒಂದು ಗುಂಪಿನ ಮುಖಂಡರಂತೆ ವರ್ತಿಸುತ್ತಾರೆ. ಆಕರ್ಷಣಾ ಶಕ್ತಿ, ಬದಲಾಗುವ ಮನಸ್ಥಿತಿ, ವ್ಯವಹಾರಿಕ ಆಲೋಚನೆ, ಉನ್ನತ ಸ್ಥಾನ ಇವೆಲ್ಲವನ್ನೂ ಭರಣಿ ನಕ್ಷತ್ರದವರು ಪ್ರತಿನಿಧಿಸುತ್ತಾರೆ. ಇವರು ಮೃದು ಸ್ವಭಾವದವರು, ಸೃಜನಶೀಲರು, ಕಲಾತ್ಮಕ ವಿಚಾರಗಳಲ್ಲಿ ಆಸಕ್ತಿ, ಗುರಿ ಸಾಧಿಸುವ ಹಂಬಲ, ತಪ್ಪನ್ನು ಒಪ್ಪಿಕೊಳ್ಳುವವರು, ಇನ್ನೊಬ್ಬರ ತಪ್ಪನ್ನು ಕ್ಷಮಿಸುವ ಗುಣವನ್ನು ಹೊಂದಿರುತ್ತಾರೆ. ಈ ಭರಣಿ ನಕ್ಷತ್ರದವರು ಚಂದ್ರಗ್ರಹದ ಸಮಸ್ಯೆಯನ್ನು ಅನುಭವಿಸುತ್ತಾರೆ. ಚಂದ್ರಗ್ರಹವು ತಾಯಿಯನ್ನು ಪ್ರತಿನಿಧಿಸುವುದರಿಂದ ತಾಯಿಯಿಂದ ಕಡಿಮೆ ಬೆಂಬಲ, ತಾಯಿ ಇದ್ದರೂ ತಾಯಿಯಿಂದ ಉತ್ತಮ ಪೋಷಣೆ ಅಥವಾ ಕಾಳಜಿ ಸಿಗದೇ ಇರುವುದು, ತಾಯಿಯಿಂದ ದೂರ ಉಳಿಯುವಂತಹ ಸಾಧ್ಯತೆ ಇರುತ್ತದೆ.
ಪರಿಹಾರವಾಗಿ ಇವರು ನೆಲ್ಲಿಕಾಯಿ ಗಿಡದ ಚಿತ್ರವನ್ನು ಮತ್ತು ಸೋಮವಾರದಂದು ಬೆಳ್ಳಿಯ ಚೌಕಾಕಾರದ ಬಿಲ್ಲೆಯನ್ನು ತಮ್ಮ ಬಳಿ ಇಟ್ಟುಕೊಳ್ಳುವುದರಿಂದ ತಾಯಿಯೊಂದಿಗೆ ಉತ್ತಮ ಸಂಬಂಧವನ್ನು ಕಾಯ್ದುಕೊಳ್ಳಬಹುದು. ಈ ನಕ್ಷತ್ರದವರಿಗೆ ಹದಿನೆಂಟನೇ ನಕ್ಷತ್ರವಾದ ಮೂಲ ನಕ್ಷತ್ರವು ಅದೃಷ್ಟದ ನಕ್ಷತ್ರವಾಗಿರುತ್ತದೆ. ಅದೇ ರೀತಿ ಭರಣಿ ನಕ್ಷತ್ರದಿಂದ ಹದಿನಾರನೇ ನಕ್ಷತ್ರವಾದ ಅನುರಾಧ ನಕ್ಷತ್ರವು ಸಮಸ್ಯೆಯನ್ನು ತಂದೊಡ್ಡುವ ನಕ್ಷತ್ರವಾಗಿದೆ. ಈ ಅನುರಾಧ ನಕ್ಷತ್ರದಂದು ಶುಭ ಕಾರ್ಯಗಳನ್ನು ಮಾಡದೇ ಇರುವುದು ಉತ್ತಮವಾಗಿರುತ್ತದೆ. ಭರಣಿ ನಕ್ಷತ್ರದ ಮಂತ್ರ: ಓಂ ಕೃಷ್ಣವರ್ಣೈ ವಿದ್ಮಹೇ ದಂಡಧಾರಾಯೈ ಧೀಮಹಿ ತನ್ನೋ ಭರಣಿ ಪ್ರಚೋದಯಾತ್. ಮುಂದಿನ ಸಂಚಿಕೆಯಲ್ಲಿ ಕೃತಿಕಾ ನಕ್ಷತ್ರದ ಬಗ್ಗೆ ತಿಳಿಯೋಣ. ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರಗಳಿಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ astrology ಯನ್ನು ಸಂಪರ್ಕಿಸಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.